ಸಾಕಮ್ಮ, ಸಾಕು ಸಾಕು, ಇದು ಬಹಳ ಆಯಿತು, ಇನ್ನು ಸಹಿಸಿಕೊಳ್ಳಲು ಆಗುವುದಿಲ್ಲ. ನೀವು ನಿಮ್ಮ ಸೊಸೆಗೆ ಮಾತನಾಡುವಷ್ಟು ಅಸಹ್ಯಕರವಾಗಿ ಯಾರೂ ತಮ್ಮ ವಿರೋಧಿಗಳಿಗೂ ಮಾತನಾಡುವುದಿಲ್ಲ ಅಂತ ಶ್ರೀಕಾಂತ ತನ್ನ ತಾಯಿ ಲೀಲಾವತಿಗೆ ಹೇಳಿದಾಗ ಅವಳು, ವಾವ್ ಮಗನೇ ವಾ, ಇವತ್ತು ನೀನು ನನಗೆ ಎದುರು ಆಡುತ್ತಿದ್ದೀಯಾ, ಅದು ಕೂಡ ಎಲ್ಲರ ಎದುರಿಗೆ, ನಿನಗೂ ಕಲಿಸೇ ಬಿಟ್ಟಳೆ ಇವಳು ಅಂತ ಕೇಳಿದಾಗ ಅವನು, ಹೌದಮ್ಮ ಕಲಿಸಿದ್ದಾಳೆ ಅಂತ ಹೇಳಿದ. ಅಷ್ಟಕ್ಕೂ ಲೀಲಾವತಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಇಬ್ಬರು ಹೆಣ್ಣು ಮಕ್ಕಳು ಇದ್ದರು. ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಟ್ಟಿದ್ದಳು. ದೊಡ್ಡ ಮಗ ರಾಘವ್ ಒಂದು ಒಳ್ಳೆಯ ನೌಕರಿಯಲ್ಲಿ ಇದ್ದನು. ಅವನು ತನ್ನ ಪರಿವಾರದೊಂದಿಗೆ ಅವನ ನೌಕರಿ ಇದ್ದ ಶಹರದಲ್ಲಿ ಮನೆ ಮಾಡಿಕೊಂಡು ಅಲ್ಲಿಯೇ ಇದ್ದ. ಸಣ್ಣ ಮಗ ಶ್ರೀಕಾಂತ ಯಾವುದೇ ನೌಕರಿ ಮಾಡದೆ ತಮ್ಮ ಜಮೀನನ್ನ ನೋಡಿಕೊಂಡು ಹೋಗುತ್ತಿದ್ದ. ಲೀಲಾವತಿ ಮತ್ತು ಅವಳ ಪತಿ ಕೇಶವ್ ಅವರು ಅದೇ ಊರಲ್ಲಿ ತಮ್ಮ ಸಣ್ಣ ಮಗನೊಂದಿಗೆ ಇರುತ್ತಿದ್ದರು. ಕೇಶವ್ ಅವರು ತಮ್ಮ ನೌಕರಿಯಿಂದ ರಿಟೈರ್ಮೆಂಟ್ ಆಗಿದ್ದರು. ಅವರಿಗೂ ಪ್ರತಿ ತಿಂಗಳು ಪೆನ್ಷನ್ ಹಣ ಬರುತ್ತಿತ್ತು. ಶ್ರೀಕಾಂತನು ಒಳ್ಳೆಯ ವ್ಯವಸಾಯ ಮಾಡುತ್ತಿದ್ದರಿಂದ ಅವನಿಗೆ ಒಳ್ಳೆಯ ಆದಾಯವೂ ಬರುತ್ತಿತ್ತು. ಅದರಲ್ಲಿ ಸ್ವಲ್ಪ ಹಣ ತನ್ನ ಕಡೆಗೆ ಇಟ್ಟುಕೊಂಡು ಮನೆಯ ಎಲ್ಲ ಖರ್ಚುಗಳನ್ನು ನೋಡಿಕೊಳ್ಳುತ್ತಿದ್ದ. ಯಾವತ್ತೂ ಯಾವುದಕ್ಕೂ ಕೇಶವರಿಂದ ಹಣ ಇಸಿದುಕೊಳ್ಳುತ್ತಿದ್ದಿಲ್ಲ. ಹಾಗೂ ಅವರು ಕೂಡ ಮಗನಿಗೆ ಹಣ ಕೊಡುತ್ತಿದ್ದಿಲ್ಲ. ಇತ್ತೀಚೆಗೆ ಲೀಲಾವತಿ ಮತ್ತು ಕೇಶವ್ ಅವರು ಹೊಸ ಹೊಸ ತಿಂಡಿ ತಿನಿಸುಗಳನ್ನು ಊಟದ ಜೊತೆ ಇಷ್ಟಪಡುತ್ತಿದ್ದರು. ಸಾದಾ ಊಟವನ್ನು ಅವರು ಇಷ್ಟಪಡುತ್ತಿದ್ದಿಲ್ಲ. ಹೆಚ್ಚಾಗಿ ಅವರು ಪೂರಿ ಬಾಜಿ, ಪರೋಟ ಮತ್ತು ಹೆಚ್ಚು ಮಸಾಲೆಯ ಪದಾರ್ಥವನ್ನು ಇಷ್ಟಪಡುತ್ತಿದ್ದರು. ಅದನ್ನೆಲ್ಲ ಅವರ ಸಣ್ಣ ಸೊಸೆ ಬೇಸರ ಮಾಡಿಕೊಳ್ಳದೆ ತಯಾರಿಸಿ ಅವರ ಆಸೆ ಪೂರೈಸುತ್ತಿದ್ದಳು. ಶ್ರೀಕಾಂತ ಮತ್ತು ಅವನ ಪತ್ನಿ ಶ್ರೀನಿಧಿಯು ಲೀಲಾವತಿ ಮತ್ತು ಕೇಶವ್ ಅವರನ್ನು ಚೆನ್ನಾಗಿ ಕಾಳಜಿ ಮಾಡುತ್ತಿದ್ದರು. ಇದರ ಹೊರತಾಗಿಯೂ ಲೀಲಾವತಿಯು ತನ್ನ ಸಣ್ಣ ಸೊಸೆಯೊಂದಿಗೆ ಖುಷಿಯಾಗಿ ಇರುತ್ತಿರಲಿಲ್ಲ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಿಗೆ ಅನ್ನುವ ಹಾಗೆ ಅವಳು ಪ್ರತಿದಿನ ತನ್ನ ದೊಡ್ಡ ಸೊಸೆ ರಮ್ಯಾಳನ್ನು ನೆನೆದು ಅವಳ ಗುಣಗಾನ ಮಾಡುತ್ತಿದ್ದಳು. ಲೀಲಾವತಿಯು ತನಗೆ ಸೇವೆ ಮಾಡುತ್ತಿದ್ದ ಸಣ್ಣ ಸೊಸೆಯನ್ನ ಬಿಟ್ಟು ವರ್ಷದಲ್ಲಿ ಒಂದು ತಿಂಗಳು ಮಟ್ಟಿಗೆ ಮನೆಗೆ ಬರುವ ದೊಡ್ಡ ಸೊಸೆಯನ್ನು ಅಷ್ಟು ಕಾಳಜಿ ಮಾಡುತ್ತಿದ್ದಳು. ಅದರಲ್ಲಿಯೂ ರಮ್ಯಾ ವರ್ಷಕ್ಕೆ ಒಂದು ತಿಂಗಳ ಮಟ್ಟಿಗೆ ಅವರ ಹತ್ತಿರ ಬಂದು ಅದರಲ್ಲಿಯೂ 15 ದಿನ ತವರು ಮನೆಗೆ ಹೋಗುತ್ತಿದ್ದಳು. ಅಂತಹ ಸೊಸೆಯನ್ನ ಲೀಲಾವತಿ ಹಗಲು ರಾತ್ರಿ ಅನ್ನದೇ ನೆನೆಸಿಕೊಂಡು ಗುಣಗಾನ ಮಾಡುತ್ತಿದ್ದಳು. ರಮ್ಯಾಳ ಆರೋಗ್ಯ ಸರಿ ಇಲ್ಲ ಅಂತ ಲೀಲಾವತಿಗೆ ಏನಾದರೂ ಗೊತ್ತಾದರೆ ಅವಳಿಗೆ ಆಕಾಶವೇ ಕಳಚಿ ಬಿದ್ದಂತೆ ಭಾಸವಾಗುತ್ತಿತ್ತು. ಅವಳು ಮಗನಿಗೆ ಫೋನ್ ಹಚ್ಚಿ ಸೊಸೆಯ ಆರೋಗ್ಯದ ಬಗ್ಗೆ ವಿಚಾರಿಸಿ ಅಂತ ಪದೇ ಪದೇ ಕೇಶವ ಅವರಿಗೆ ದುಂಬಾಲು ಬೀಳುತ್ತಿದ್ದಳು. ಪಾಪ ಒಬ್ಬಳೇ ಇದ್ದಾಳೆ, ಅವಳಿಗೆ ಸಹಾಯ ಮಾಡಲು ಯಾರೂ ಇಲ್ಲ ಅಂತ ಲೀಲಾವತಿ ಕೊರಗುತ್ತಿದ್ದಳು. ಆರೋಗ್ಯ ಸರಿ ಇಲ್ಲದ್ದರಿಂದ ಮನೆಯ ಎಲ್ಲ ಕೆಲಸಗಳನ್ನು ಅವಳೇ ಮಾಡಬೇಕು ಮತ್ತು ಹಣದ ಅವಶ್ಯಕತೆ ಇದೆಯಾ ಅಂತ ಮಗನಿಗೆ ಕೇಳಲು ಕೇಶವ್ ಅವರಿಗೆ ಹೇಳುತ್ತಿದ್ದಳು. ಹಣ ಕಳಿಸಲು ಹೇಳುತ್ತಿದ್ದಳು.
ತಾಯಿಯ ಈ ವರ್ತನೆಯನ್ನ ನೋಡಿ ಸಣ್ಣ ಮಗ ಶ್ರೀಕಾಂತ ಮತ್ತು ಸೊಸೆ ಶ್ರೀನಿಧಿ ಒಬ್ಬರಿಗೊಬ್ಬರು ಮುಖ ನೋಡುತ್ತಾ ತಮ್ಮ ತಮ್ಮಲ್ಲಿಯೇ ಹೀಗೆ ವಿಚಾರ ಮಾಡಿಕೊಳ್ಳುತ್ತಿದ್ದರು. ಅಣ್ಣ ಮತ್ತು ಅತ್ತಿಗೆಗಾಗಿ ಅಮ್ಮ ಎಷ್ಟು ಕಾಳಜಿ ಮಾಡುತ್ತಾಳೆ, ಅವರು ಹಣ ಕೇಳದೇ ಇದ್ದರೂ ಅವರಿಗಾಗಿ ಹಣ ಕಳಿಸಲು ಹೇಳುತ್ತಾಳೆ. ಒಂದು ವೇಳೆ ನಾನೇನಾದರೂ ಯಾವುದೇ ಎಮರ್ಜೆನ್ಸಿಗಾಗಿ ಹಣ ಕೇಳಿದರೆ ನಮ್ಮಷ್ಟು ಸಹಾಯ ಪಡೆಯುವವರು ಯಾರೂ ಇಲ್ಲವೇನೋ ಅನ್ನುವ ಥರ ಒಂದೇ ಸಮನೆ ಒದರಾಡುತ್ತಾಳೆ ಅಂದುಕೊಳ್ಳುತ್ತಿದ್ದರು. ಈಗ ಬೇಸಿಗೆ ರಜೆ ಶುರುವಾಗಿತ್ತು. ರಮ್ಯಾ ಅತ್ತೆಯ ಮನೆಗೆ ಬರುವುದಕ್ಕೆ ತಯಾರಾಗಿದ್ದಳು. ಲೀಲಾವತಿಗೆ ತನ್ನ ದೊಡ್ಡ ಸೊಸೆ ಮನೆಗೆ ಬರುತ್ತಿರುವುದಕ್ಕೆ ಬಹಳ ಖುಷಿಯಾಗಿತ್ತು. 10 ದಿನದ ನಂತರ ರಮ್ಯಾ ಅತ್ತೆಯ ಮನೆಗೆ ಬಂದಳು. ಹೀಗೆ ಬರುವಾಗ ಅವಳು ಎಲ್ಲರಿಗಾಗಿ ಏನನ್ನಾದರೂ ಕೊಡುಗೆ ತಂದು ಕೊಡುತ್ತಿದ್ದಳು. ಈ ಬಾರಿಯೂ ರಮ್ಯಾ ತನ್ನ ಅತ್ತೆಗೆ ಸೀರೆ, ಮಾವನಿಗೆ ಡ್ರೆಸ್, ಶ್ರೀನಿಧಿಗೆ ಸೀರೆ, ಮಕ್ಕಳಿಗಾಗಿ ಡ್ರೆಸ್ ಮತ್ತು ತನ್ನ ಇಬ್ಬರು ನಾದಿನಿಯರಿಗೂ ಸೀರೆ ತಂದಿದ್ದಳು. 4-5 ದಿನ ಕಳೆದು ಅವಳು ತನ್ನ ನಾದಿನಿಯರಿಗೆ ಫೋನ್ ಮಾಡಿ ಅವರ ತವರು ಮನೆಗೆ ಕರೆಸಿಕೊಂಡಳು. ಹೀಗೆ ಮನೆಯಲ್ಲಿ ಎಲ್ಲರೂ ಸೇರಿದಾಗ ಶ್ರೀನಿಧಿಯ ಕೆಲಸ ಇನ್ನೂ ಹೆಚ್ಚಾಗತೊಡಗಿತು. ಮನೆಯಲ್ಲಿ ಅಷ್ಟು ಜನ ಹೆಣ್ಣು ಮಕ್ಕಳು ಇದ್ದರೂ ಕೂಡ ಶ್ರೀನಿಧಿಯೇ ಎಲ್ಲ ಕೆಲಸವನ್ನ ಮಾಡಬೇಕಾಗಿತ್ತು. ಏಕೆಂದರೆ ರಮ್ಯಾ ಕೇವಲ 10 ದಿನದ ಮಟ್ಟಿಗೆ ಗಂಡನ ಮನೆಗೆ ಬಂದರೂ ಅದು ಒಬ್ಬ ಅತಿಥಿಯವರ ಥರ ಇರುತ್ತಿದ್ದಳು. ಲೀಲಾವತಿಯು ಅವಳಿಗೆ ಯಾವ ಕೆಲಸವನ್ನ ಮಾಡಲು ಬಿಡುತ್ತಿದ್ದಿಲ್ಲ. ರಮ್ಯಾಳು ಕೂಡ ಸ್ವತಃ ಎದ್ದು ಯಾವ ಕೆಲಸವನ್ನು ಮಾಡುತ್ತಿದ್ದಿಲ್ಲ. ರಮ್ಯಾ ರಜೆ ಕಳೆಯಲು ತಾನು ಗಂಡನ ಮನೆಗೆ ಬರುವುದಲ್ಲದೆ ಇಬ್ಬರು ನಾದಿನಿಯರನ್ನು ಕರೆಯಿಸಿಕೊಳ್ಳುತ್ತಿದ್ದಳು. ಅವರ ಮಕ್ಕಳು ಕೂಡ ಆ ಮನೆಯಲ್ಲಿಯೇ ಜಮಾವಣೆಯಾಗುತ್ತಿದ್ದರು. ಪಾಪ ಶ್ರೀನಿಧಿಗೆ ಪೂರ್ತಿ ದಿನ ಅಡುಗೆ ಮನೆಯಲ್ಲಿಯೇ ಕಳೆಯುವ ಹಾಗೆ ಆಗುತ್ತಿತ್ತು. ಎಲ್ಲರೂ ತಿನ್ನುವವರೇ ಆಗಿದ್ದರೆ ಮಾಡಿ ಹಾಕುವವಳು ಮಾತ್ರ ಶ್ರೀನಿಧಿಯಾಗಿದ್ದಳು. ಮೇಲಾಗಿ ಲೀಲಾವತಿ ಒಂದು ದಿನ ಶ್ರೀನಿಧಿಗೆ, ನಿನ್ನ ಅಕ್ಕಳಿಗೆ ಒಯ್ಯಲು ಸ್ವಲ್ಪ ಗೋಧಿ ಮತ್ತು ಜೋಳ ಸ್ವಚ್ಛಗೊಳಿಸು, ಚೀಲದಲ್ಲಿ ತುಂಬಿಡು ಅಂತ ಹೇಳಿದಾಗ ಶ್ರೀನಿಧಿಯು, ಅತ್ತೆ, ಗೋಧಿ ಜೋಳ ಸ್ವಚ್ಛಗೊಳಿಸುತ್ತಾ ಕುಳಿತುಕೊಳ್ಳಲು ನನಗೆ ಸಮಯ ಸಿಗುತ್ತಿಲ್ಲ. ಪೂರ್ತಿ ದಿನ ಆ ಕೆಲಸ ಈ ಕೆಲಸ ಮಾಡುವುದೇ ಆಗುತ್ತಿದೆ. ಆ ಕೆಲಸ ಮಾಡಲು ನೀವು ಯಾರಾದರೂ ಒಬ್ಬ ಹೊರಗಿನವರಿಗೆ ವಹಿಸಿರಿ, ಅವರು ಸ್ವಲ್ಪ ಹಣ ತೆಗೆದುಕೊಂಡು ಸ್ವಚ್ಛ ಮಾಡಿಕೊಡುತ್ತಾರೆ ಅಂತ ಹೇಳಿದಳು. ಆಗ ಲೀಲಾವತಿಯು, ಹೌದಾ, ಅಂದರೆ ನಿನಗೆ ಸ್ವಲ್ಪವೂ ಪುರುಸೊತ್ತು ಸಿಗುತ್ತಿಲ್ಲ, ಪೂರ್ತಿ ದಿನ ಅಂಥದ್ದೇನು ಕೆಲಸ ಮಾಡುತ್ತಿ? ಒಂದು ಕೆಲಸ ಹೇಳಿದರೆ ನಿನಗೆ ಕೆಲಸಗಾರಳು ಬೇಕಾ? ನೀನು ಪೂರ್ತಿ ದಿನ ಅಡಿಗೆ ಮಾಡುತ್ತೀ ಅಂದರೆ ಅಷ್ಟು ಜನ ಮನೆಯಲ್ಲಿ ಯಾರಿದ್ದಾರೆ? ಬಹಳ ಅಂದರೆ ನನ್ನ ದೊಡ್ಡ ಸೊಸೆ ಮತ್ತು ನನ್ನ 2 ಹೆಣ್ಣು ಮಕ್ಕಳು ಬಂದಿದ್ದಾರೆ. 3 ಜನರ ಹೆಚ್ಚು ಅಡಿಗೆ ಮಾಡಲು ನಿನಗೆ ಪೂರ್ತಿ ದಿನವೇ ಬೇಕಾ? ಅರೆ, ನಮ್ಮ ಕಾಲದಲ್ಲಿ 25 ಜನಕ್ಕೆ ಆಗುವಷ್ಟು ಅಡಿಗೆಯನ್ನು ನಾನೊಬ್ಬಳೇ ಮಾಡುತ್ತಿದ್ದೆ, ಅದು ಕೂಡ 2 ಹೊತ್ತು.
ಅಷ್ಟಾಗಿಯೂ ಅತ್ತೆ ನಾದನಿಯರು ಹೇಳಿದ ಯಾವ ಕೆಲಸವನ್ನು ತಪ್ಪದೇ ಮಾಡುತ್ತಿದ್ದೆ. ಈಗ 8-10 ದಿನದ ಮಟ್ಟಿಗೆ ನಿನ್ನ ಮನೆಗೆ ಯಾರಾದರೂ ಬಂದರೆ ನೀನು ಅವರಿಗೆ ಅಡುಗೆ ಮಾಡಿ ತಿನ್ನಿಸುವುದಿಲ್ಲವೇನೋ? ಅಷ್ಟಕ್ಕೂ ಅಡುಗೆಯ ನಂತರ ನೀನು ಮಾಡುವ ಕೆಲಸವಾದರೂ ಏನು? ಮಧ್ಯಾಹ್ನ ಪೂರ್ತಿ ರೆಸ್ಟ್ ಮಾಡುತ್ತಿ. ಒಂದು ಮಧ್ಯಾಹ್ನ ರೆಸ್ಟ್ ಮಾಡದಿದ್ದರೆ ಯಾವ ಗುಡ್ಡ ಕಳಚಿ ಬೀಳುವುದಿಲ್ಲ ಅಂತ ಲೀಲಾವತಿ ಮನೆ ಹಾರಿ ಬೀಳುವ ಹಾಗೆ ಜೋರಾಗಿ ಒದರಾಡಲು ನಿಂತಳು. ಆಗ ಮನೆಯಲ್ಲಿನ ಎಲ್ಲರೂ ಸೇರಿದಾಗ ಶ್ರೀನಿಧಿಯು ಇನ್ನೂ ಅತ್ತೆಯ ಬಾಯಿಗೆ ಹತ್ತುವುದಕ್ಕಿಂತ ಕೆಲಸ ಮಾಡುವುದೇ ಲೇಸು ಅಂದುಕೊಂಡು ಗೋಧಿ ಮತ್ತು ಜೋಳದ ಚೀಲಗಳನ್ನು ಎಳೆದುಕೊಂಡು ಸ್ವಚ್ಛಗೊಳಿಸಲು ಕುಳಿತಳು. ಬೇಸಿಗೆಯ ಸೆಕೆ ಬೇರೆ ಇತ್ತು. ಅಂಥದ್ದರಲ್ಲಿ ಶ್ರೀನಿಧಿಯು ಗೋಧಿ ಮತ್ತು ಜೋಳವನ್ನು ಸ್ವಚ್ಛಗೊಳಿಸಿ ಬೇರೆ ಬೇರೆ ಚೀಲಗಳಲ್ಲಿ ತುಂಬಿಡುವಷ್ಟರಲ್ಲಿ ಸಂಜೆ ಆಯಿತು. ಎಲ್ಲರಿಗೂ ಚಹಾ ಕುಡಿಯುವ ಹಾಗೆ ಆಗಿತ್ತು. ಆದರೆ ಚಹಾ ಮಾಡಿಕೊಡಲು ಶ್ರೀನಿಧಿ ಖಾಲಿ ಇದ್ದರೆ ತಾನೆ. ಅತ್ತೆಯ ಜೋರು ಧ್ವನಿ ಕೇಳಿ ಶ್ರೀನಿಧಿ ಅವಸರದಿಂದ ಕೈಕಾಲು ಮುಖವನ್ನು ತೊಳೆದುಕೊಂಡು ಸೀದಾ ಅಡಿಗೆ ಮನೆಗೆ ಹೋದಳು. ಅಷ್ಟು ಜೋಳ ಗೋಧಿ ಸ್ವಚ್ಛಗೊಳಿಸಿದ್ದಕ್ಕೆ ಅವಳ ಪೂರ್ತಿ ಶರೀರ ನೋಯುತ್ತಿತ್ತು. ಆದರೂ ಕೂಡ ಅವಳು ಎಲ್ಲರಿಗಾಗಿ ಚಹಾ ಮಾಡಿ ಕುಡಿಯಲು ಕೊಟ್ಟು ಮತ್ತೆ ಅಡಿಗೆಯ ಕೆಲಸಕ್ಕೆ ತಯಾರಿ ನಡೆಸಲು ನಿಂತಳು. ಏಕೆಂದರೆ ಸಣ್ಣ ಸಣ್ಣ ಮಕ್ಕಳು ಬೇಗನೆ ಉಂಡು ಮಲಗುವವರು ಇದ್ದರು. ಅಡುಗೆ ಮುಗಿಸಿ ಎಲ್ಲರ ಊಟದ ನಂತರ ಪಾತ್ರೆಗಳನ್ನು ತೊಳೆದು ತಾನು ಊಟ ಮಾಡಿ ಮಲಗುವಾಗ ರಾತ್ರಿ 11 ಗಂಟೆ ಆಗಿತ್ತು. ದಣಿವಾಗಿದ್ದರಿಂದ ಅವಳ ಪೂರ್ತಿ ಶರೀರ ನೋಯುತ್ತಿತ್ತು. ಮಾರನೆಯ ದಿನ ಬೆಳಗ್ಗೆ ಅವಳು ನಿದ್ದೆಯಿಂದ ಎದ್ದಾಗ ಅವಳ ಅತ್ತೆಯ ಲೀಲಾವತಿಯು ಜೋರು ಧ್ವನಿಯಲ್ಲಿ ಒದರಾಡುವ ಧ್ವನಿ ಕೇಳುತ್ತಿತ್ತು. 7 ಗಂಟೆಯಾದರೂ ಮನೆಯಲ್ಲಿ ಯಾರೂ ಎದ್ದಿರಲಿಲ್ಲ. ಲೀಲಾವತಿಗೆ ಪ್ರತಿದಿನ 7 ಗಂಟೆಗೆ ಚಹಾ ಕುಡಿಯುವ ರೂಢಿ ಇದ್ದಿದ್ದರಿಂದ ಆಗ ಅವಳಿಗೆ ಚಹಾ ಕುಡಿಯುವ ಹಾಗೆ ಆಗಿತ್ತು. ಆದರೆ ಇಂದು ಶ್ರೀನಿಧಿ ಬೇಗನೆ ಎದ್ದಿದ್ದಿಲ್ಲ. ಅಡಿಗೆ ಮನೆಗೆ ಹೋಗಿ ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಅದಕ್ಕಾಗಿ ಲೀಲಾವತಿ ಅಡಿಗೆ ಮನೆಯ ಬಾಗಿಲು ಮುಂದೆ ನಿಂತು ಶ್ರೀನಿಧಿಗೆ ಬೈದಾಡಲು ನಿಂತಳು. ಇದನ್ನು ಕೇಳಿದ ಮನೆಯ ಎಲ್ಲರೂ ಅಲ್ಲಿ ಬಂದು ಸೇರಿದರು. ಆದರೆ ಶ್ರೀನಿಧಿ ಮಾತ್ರ ಬರಲಿಲ್ಲ. ಆಗ ರಮ್ಯಾ ಅಡಿಗೆ ಮನೆಗೆ ಹೋಗಿ ಚಹಾ ಮಾಡಲು ನಿಂತಳು. ಹೀಗೆ ರಮ್ಯಾ ಅಡಿಗೆ ಮನೆಗೆ ಹೋಗಿದ್ದನ್ನ ನೋಡಿದ ಲೀಲಾವತಿ ಕೂಡಲೇ ಶ್ರೀನಿಧಿಯ ರೂಮಿಗೆ ಹೋಗಿ ನೋಡಿದಾಗ ಅವಳು ಇನ್ನೂ ಹಾಸಿಗೆಯಲ್ಲಿಯೇ ಇದ್ದಳು. ಆಗ ಲೀಲಾವತಿ, ಏನ್ ಮಹಾರಾಣಿ, ಇವತ್ತು ಏನಾಗಿದೆ ನಿನಗೆ? ಇಂದು ನಿನ್ನನ್ನು ಬಿಟ್ಟು ನಿದ್ದೆ ಹೋಗುವಲ್ಲದ? ರಾತ್ರಿ ಪೂರ್ತಿ ನಿದ್ದೆ ಮಾಡಿದ್ದರೂ ಬೇಗನೆ ಏಳಲಿಕ್ಕೆ ನಿನಗೇನು ದಾಡಿಯಾಗಿದೆ? ಟೈಮ್ ಎಷ್ಟಾಯಿತು ಅಂತ ನಿನಗೆ ಖಬರಿದೆಯಾ ಅಂತ ಸಿಟ್ಟಿನಿಂದ ಕೇಳಿದಾಗ ಶ್ರೀನಿಧಿಯು ನಡುಗುವ ಸ್ವರದಲ್ಲಿ, ಅತ್ತೆ, ನನಗೆ ಜ್ವರ ಬಂದಿರಬಹುದು. ನನ್ನ ಶರೀರವೆಲ್ಲ ಬಿಸಿಯಾಗಿದೆ, ಮೈಕೈಯೆಲ್ಲ ನೋಯುತ್ತಿದೆ, ಶರೀರದಲ್ಲಿ ಶಕ್ತಿಯೇ ಇಲ್ಲದಂತಾಗಿದೆ ಅಂತ ಹೇಳಿದಾಗ ಲೀಲಾವತಿಯು, ಜ್ವರ ಬಂದಿದೆಯಾ? ಹಾಗಂತ ಇಷ್ಟೊತ್ತು ಮಲಗಿದರೆ ಜ್ವರ ಹೋಗುತ್ತದೆಯೇ? ಈ ಸಮಯ ಮನೆಯಲ್ಲಿ ಎಷ್ಟು ಜನ ಬಂದಿದ್ದಾರೆ ಅಂತ ನಿನಗೆ ಗೊತ್ತಿಲ್ಲವೇ? ಇದೇ ಸಮಯಕ್ಕೆ ನಿನಗೆ ಜ್ವರ ಬರಬೇಕಾ?
ಜ್ವರ ಇದ್ದರೆ ಸಮಯಕ್ಕೆ ಸರಿಯಾಗಿ ಮಾತ್ರೆಗಳನ್ನು ತೆಗೆದುಕೊಳ್ಳುವುದಲ್ಲವೇ? ನಿನ್ನ ಕೈಯಲ್ಲಿ ಮಾತ್ರೆ ಇಟ್ಟು ತಿನ್ನಿಸುವಷ್ಟು ನೀನೇನು ಸಣ್ಣ ಮಗುವೆ? ಹೇಳು, ಈಗ ಮನೆಯ ಕೆಲಸ ಹೇಗೆ ಆಗಬೇಕು? ಮನೆಯಲ್ಲಿ ಹೆಚ್ಚಿಗೆ ನಾಲ್ಕು ಜನ ನೋಡಿದ ತಕ್ಷಣ ನಿನಗೆ ಹೀಗೆ ಆಗುತ್ತದೆ. ಹೇಗಿದ್ದರೂ ಮನೆಗೆ ಕೆಲಸದವಳನ್ನ ಇಟ್ಟುಕೋ ಅಂತ ನಿನ್ನ ಬಾಯಿಯಿಂದಲೇ ಬಂದಿತ್ತು. ಕೆಲಸದವಳನ್ನ ಇಟ್ಟುಕೊಳ್ಳೋದಕ್ಕೆ ನಿನಗೆ ಹೀಗೆ ಆಗಿರಬೇಕು ಅನಿಸುತ್ತದೆ. ಸ್ವಲ್ಪ ಗೋಧಿ ಜೋಳ ಸ್ವಚ್ಛ ಮಾಡಿದ್ದಕ್ಕೆ ಹೀಗೆ ಆಗಿದೆ ಅಂತ ನೀನು ಇಂತಹ ನಾಟಕ ಮಾಡುತ್ತಿರುವ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನಗೆ ರಾತ್ರಿಯೇ ಗೊತ್ತಿದ್ದರೂ ನೀನು ಮಾತ್ರೆಗಳನ್ನು ತೆಗೆದುಕೊಂಡಿಲ್ಲ. ಏಕೆಂದರೆ ಬೆಳಗ್ಗೆ ಮತ್ತೆ ಕೆಲಸ ಮಾಡುವುದು ಹತ್ತುತ್ತದೆ ಅಂತ. ನೀನು ಕೆಲಸಗಳ್ಳಿ ಇದ್ದೀಯಾ, ಅದಕ್ಕೆ ಕೆಲಸದಿಂದ ತಪ್ಪಿಸಿಕೊಳ್ಳೋದಕ್ಕೆ ಇಂತಹ ನಾಟಕ ಮಾಡುತ್ತಿ ಅಂತ ಒದರಾಡುವಾಗ ಸಾಕು ಸಾಕಮ್ಮ ಸಾಕು ಅಂತ ಲೀಲಾವತಿಯ ಹಿಂದಿನಿಂದ ಧ್ವನಿ ಕೇಳಿಸಿತು. ಲೀಲಾವತಿ ತಿರುಗಿ ನೋಡಿದಾಗ ಅವಳ ಸಣ್ಣ ಮಗ ಶ್ರೀಕಾಂತನು ಔಷಧಿಗಳ ಬಾಟಲಿಗಳನ್ನು ಹಿಡಿದು ನಿಂತು, ಅಮ್ಮ, ಇದ್ಯಾವ ರೀತಿ ಮಾತನಾಡುತ್ತಿದ್ದೀಯಾ? ನೀನು ಅವಳ ಮೈ ಮುಟ್ಟಿ ನೋಡು, ಅವಳಿಗೆ ಎಷ್ಟು ಜೋರಾದ ಜ್ವರವಿದೆ ಅಂತ ತಿಳಿಯುತ್ತದೆ. ರಾತ್ರಿ ಪೂರ್ತಿ ಜ್ವರದಿಂದ ನರಳುತ್ತಿದ್ದಳು. ಅಷ್ಟಾಗಿಯೂ ನೀನು ಅವಳಿಗೆ ಒಂದು ಸಮಾಧಾನದ ಮಾತು ಹೇಳುವ ಬದಲು ಉಲ್ಟಾ ಸೀದಾ ಮಾತನಾಡುತ್ತಿದ್ದಿ. ಅವಳೆಷ್ಟು ಸಹಿಸಿಕೊಳ್ಳಬೇಕು? ನಾರ್ಮಲ್ ಆಗಿದ್ದಾಗ ಅಂದರೆ ಕೇಳಬಹುದು, ಈಗ ತುಂಬಾ ಜ್ವರವಿದೆ ಅವಳಿಗೆ. ಕನಿಷ್ಠವೆಂದರೂ ಇನ್ನೊಬ್ಬರ ದುಃಖ ಕಷ್ಟಗಳಲ್ಲಿ ಇಂತಹ ಮಾತನಾಡಬೇಡ ಅಂತ ಸ್ವಲ್ಪ ಅಸಹನೆಯಿಂದ ಹೇಳಿದಾಗ ಲೀಲಾವತಿಯು, ಹಾ ಹಾ, ಈಗ ನೀನು ಮಾತನಾಡು, ನಿನ್ನ ಬಾಯಿಯು ಈಗ ದೊಡ್ಡದಾಗಿದೆ. ನಾನೇನು ಹೇಳಿದೆ? ಏನು ಅಂತಹ ಮಹಾ ತಪ್ಪಾಗಿ ಮಾತನಾಡಿದೆ? ಮನೆಯಲ್ಲಿ ನಾಲ್ಕು ಜನ ಹೆಚ್ಚಿಗೆ ನೋಡಿದ ತಕ್ಷಣ ನಿನಗೆ ಜ್ವರ ಬಂದಿದೆ, ಸ್ವಲ್ಪ ಸುಸ್ತು ಮೈ ಬಿಸಿ ಅನಿಸಿದ ತಕ್ಷಣ ಮಾತ್ರೆ ತೆಗೆದುಕೊಂಡಿದ್ದರೆ ಇಷ್ಟು ಹೊತ್ತಿಗೆ ಆರಾಮವಾಗುತ್ತಿದ್ದಳು ಅಂತ ಹೇಳಿದಾಗ ಶ್ರೀಕಾಂತನು, ಹೌದಮ್ಮ, ನಿನಗೆ ಅವಳ ಬರೀ ಕೆಲಸ ಮಾಡುತ್ತಿರಬೇಕು. ಅವಳಿಗೆ ಕಷ್ಟವಾದರೇನು ದುಃಖವಾದರೇನು, ಅವಳು ಕೆಲಸ ಮಾಡುತ್ತಿದ್ದರೆ ನಿನಗೆ ಯಾವ ವ್ಯತ್ಯಾಸವೂ ಆಗುವುದಿಲ್ಲ. ಅಮ್ಮ, ನೀನು ನಮಗೆ ಮಲತಾಯಿ ಧೋರಣೆ ಏಕೆ ಮಾಡುತ್ತೀಯ? ಅದೇ ನಿನ್ನ ದೊಡ್ಡ ಸೊಸೆಗೆ ಜ್ವರ ಬಂದರೆ ನೀನೆಷ್ಟು ಬೇಜಾರಿನಿಂದ ಇರುತ್ತಿ? ಅವಳನ್ನು ಎಷ್ಟು ಕಾಳಜಿ ಮಾಡುತ್ತಿ? ಇಂದು ಶ್ರೀನಿಧಿ ಹಾಸಿಗೆ ಹಿಡಿದರೆ ಅದು ನಿನಗೆ ನಾಟಕ ಅನಿಸುತ್ತಿದೆ. ಅವಳನ್ನು ಕಾಳಜಿ ಮಾಡುವುದು ದೂರ ಆಯಿತು, ಅವಳ ಅನಾರೋಗ್ಯವು ನಿನಗೆ ಒಂದು ನಾಟಕದಂತೆ ಕಾಣುತ್ತಿದೆ ಅಂತ ಹೇಳಿದನು. ಆಗ ಲೀಲಾವತಿಯು ಮಗನ ಮಾತು ಕೇಳಿ, ಓಹೋ, ನನಗೀಗ ತಿಳಿಯುತ್ತಿದೆ, ನಿಮ್ಮಿಬ್ಬರಿಗೂ ನನ್ನ ದೊಡ್ಡ ಸೊಸೆ ಕಂಡರೆ ಹೊಟ್ಟೆ ಉರಿ, ಅದನ್ನು ನೀವು ಬಾಯಿ ಬಿಟ್ಟು ಹೇಳುತ್ತಿಲ್ಲ ಅಷ್ಟೇ ಅಂತ ಹೇಳಿದಳು. ರಮ್ಯಾ ಚಹಾದ ಟ್ರೇ ಕೈಯಲ್ಲಿ ಹಿಡಿದುಕೊಂಡು ಇದನ್ನೆಲ್ಲ ನೋಡುತ್ತಾ ನಿಂತಿದ್ದಳು. ಸ್ವಲ್ಪ ಮುಂದೆ ಬಂದು ತನ್ನ ಅತ್ತೆಗೆ ಚಹಾದ ಕಪ್ಪನ್ನು ಕೊಡುತ್ತಾ, ಹೋಗಲಿ ಬಿಡಿ ಅತ್ತೆ, ಅವಳಿಗೆ ಆರಾಮ ಇಲ್ಲ ಅಂದರೆ ಪಾಪ ಅವಳು ಹೇಗೆ ಏಳಬೇಕು ಅಂತ ಲೀಲಾವತಿಗೆ ಸಮಜಾಯಿಸಲು ನೋಡಿದಾಗ ಅವಳು, ನೋಡು ಸೊಸೆ, ಕಣ್ಣು ತೆರೆದು ನೋಡು, ನೀನೂ ಇದ್ದೀಯಾ, ಇವರಿಬ್ಬರಿಗಾಗಿ ನೀನು ಎಷ್ಟು ಒಳ್ಳೆಯ ಭಾವನೆ ಇಟ್ಟುಕೊಂಡಿದ್ದೀಯಾ, ಆದರೆ ಇವರು, ನಾನು ನಿನಗೆ ಸ್ವಲ್ಪ ಕಾಳಜಿ ಮಾಡಿದರೆ ಇವರಿಬ್ಬರಿಗೆ ಹೊಟ್ಟೆ ಕಿಚ್ಚು. ನೀನೊಂದು ಕೆಲಸ ಮಾಡು, ನೀನು ಮರಳಿ ಹೋಗುವ ಟಿಕೆಟ್ ಬುಕ್ ಮಾಡುವಾಗ ನನ್ನದು ಟಿಕೆಟ್ ಮಾಡಿಸು, ಸ್ವಲ್ಪ ದಿನದ ಮಟ್ಟಿಗೆ ಇವರಿಬ್ಬರಿಂದ ದೂರ ಇರುತ್ತೇನೆ, ನಿತ್ಯದ ಇವರ ಕಾಟದಿಂದ ಸಾಕಾಗಿ ಹೋಗಿದೆ ನನಗೆ ಅಂತ ದೊಡ್ಡ ಸೊಸೆಯ ಪರ ವಹಿಸುತ್ತಾ ಹೇಳಿದಳು. ರಮ್ಯಾ ಏನನ್ನು ಹೇಳದೆ ಸುಮ್ಮನಿದ್ದಳು. ಅಷ್ಟಕ್ಕೂ ಅವಳು ಲೀಲಾವತಿಯನ್ನ ತನ್ನೊಂದಿಗೆ ಕರೆದುಕೊಂಡು ಹೋಗುವ ಮನಸ್ಸಿರಲಿಲ್ಲ. ಆದರೆ ಲೀಲಾವತಿ ಪದೇ ಪದೇ ಅದನ್ನೇ ಹೇಳುತ್ತಿದ್ದರಿಂದ ರಮ್ಯಾಳು, ಅತ್ತೆ, ನಿಮ್ಮ ಟಿಕೆಟ್ ಬುಕ್ಕಿಂಗ್ ಆಗುತ್ತಿಲ್ಲ, ಎಷ್ಟೋ ಪ್ರಯತ್ನ ಪಟ್ಟಾಗ ಬರೀ 2 ಸೀಟು ಸಿಕ್ಕಿವೆ ನನಗೆ ಮತ್ತು ನನ್ನ ಮಕ್ಕಳಿಗೆ ಅಂತ ಹೇಳಿದಾಗ ಲೀಲಾವತಿಯು ಜಬರ್ದಸ್ತಿಯಿಂದ ತಯಾರಾಗಿ, ಇರಲಿ ಬಿಡು, ಮಕ್ಕಳನ್ನು ನನ್ನ ತೊಡೆಯ ಮೇಲೆ ಕೂರಿಸಿಕೊಂಡು ಅವರ ಸೀಟಿನಲ್ಲೇ ಕುಳಿತು ಬರುತ್ತೇನೆ, ಆದರೆ ನಾನು ಒಮ್ಮೆ ಇವರಿಗೆ ಪಾಠ ಕಲಿಸಲೇಬೇಕು ಅಂತ ಹೇಳಿದಾಗ ಪಾಪ ರಮ್ಯಾಳಿಗೆ ತಿರಸ್ಕರಿಸುವ ಯಾವ ದಾರಿಯೂ ಉಳಿಯಲಿಲ್ಲ. ರಮ್ಯಾಳೊಂದಿಗೆ ಲೀಲಾವತಿಯು ಕೂಡ ತನ್ನ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಹೊರಟೇ ಬಿಟ್ಟಳು. ರಮ್ಯಾಳಿಗೆ ತನ್ನ ಅತ್ತೆ ತನ್ನ ಮನೆಗೆ ಬರುವುದು ಸ್ವಲ್ಪವೂ ಇಷ್ಟವಿರಲಿಲ್ಲ. ಹಾಗೋ ಹೀಗೋ ಮಾಡಿ ಅವರಿಬ್ಬರು ರಮ್ಯಾ ಇದ್ದ ಶಹರವನ್ನು ತಲುಪಿದರು. ಅಂತಹ ದೊಡ್ಡ ಶಹರದಲ್ಲಿ ಎಲ್ಲರೂ ಕೆಲಸ ಮುಗಿಸಿ ಲೇಟಾಗಿ ಮಲಗಿ ಬೆಳಗ್ಗೆ ಲೇಟಾಗಿಯೇ ಏಳುತ್ತಿದ್ದರು. ಆ ಶಹರದಲ್ಲಿ ಹಗಲು ರಾತ್ರಿಗೆ ವ್ಯತ್ಯಾಸವೇ ಇರುತ್ತಿರಲಿಲ್ಲ. ಹೆಚ್ಚು ಕಡಿಮೆ ಬೆಳಗ್ಗೆ 7 ಗಂಟೆಯ ಹತ್ತಿರ ಲೀಲಾವತಿಗೆ ಚಹಾ ಕುಡಿಯುವ ರೂಢಿಯಾಗಿತ್ತು. ಹೊಸ ಜಾಗ ಆಗಿದ್ದರಿಂದ ಲೀಲಾವತಿಗೆ ಚೆನ್ನಾಗಿ ನಿದ್ದೆ ಆಗದೆ ನಸುಕಿನ 5 ಗಂಟೆಗೆ ಎಚ್ಚರವಾಗಿ ಬಿಟ್ಟಿತ್ತು. ಹಾಗೆ ಸುಮ್ಮನೆ ತನ್ನ ಬೆಡ್ ಮೇಲೆ ಎದ್ದು ಕುಳಿತಳು. ಅವಳು ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಅಂತ ತಿಳಿಯಲಿಲ್ಲ. ಅದು 2 ಬೆಡ್ ರೂಮಿನ ಮನೆಯಾಗಿತ್ತು. ಒಂದು ರೂಮಲ್ಲಿ ರಮ್ಯಾ ತನ್ನ ಪತಿಯೊಂದಿಗೆ ಮಲಗಿದ್ದರೆ ಇನ್ನೊಂದರಲ್ಲಿ ಲೀಲಾವತಿಯು ತನ್ನ ಮೊಮ್ಮಕ್ಕಳೊಂದಿಗೆ ಆ ರಾತ್ರಿ ಮಲಗಿದ್ದಳು. ಲೀಲಾವತಿ ಹಾಗೋ ಹೀಗೋ ಮಾಡಿ 2 ಗಂಟೆ ಕಳೆದಳು. 7 ಗಂಟೆಯ ಹೊತ್ತಿಗೆ ಅವಳಿಗೆ ಚಹಾ ಕುಡಿಯುವ ಹಂಬಲ ಬಹಳ ಆಯಿತು. ಆದರೆ ದೊಡ್ಡ ಸೊಸೆ ಇನ್ನೂವರೆಗೂ ಎದ್ದಿದ್ದಿಲ್ಲ. ಕೊನೆಗೆ ಅವಳು ಸೊಸೆಯನ್ನ ಎಬ್ಬಿಸಲು ಹೋಗಿ ಅವರ ರೂಮಿನ ಮುಂದೆ ನಿಂತು, ಸೊಸೆ, 7 ಗಂಟೆ ಆಗಿದೆ, ಎದ್ದೇಳು, ಒಂದು ಕಪ್ ಚಹಾ ಮಾಡಿಕೊಡು ಅಂತ ಕೇಳಿದಾಗ ರಮ್ಯಾಳು ರೂಮಿನ ಬಾಗಿಲು ತೆರೆದವಳೇ, ಏನತ್ತೆ ಇಷ್ಟು ಬೆಳಗ್ಗೆ ಬೆಳಗ್ಗೆನೆ ಯಾವ ರೀತಿ ಎಬ್ಬಿಸುತ್ತಿದ್ದೀರಿ? ಎಲ್ಲರಿಗೂ ತಮ್ಮದೇ ಆದಂತಹ ಒಂದು ಟೈಮ್ ಇರುತ್ತದೆ. ನಿಮಗೆ 7 ಗಂಟೆಗೆ ಚಹಾ ಕುಡಿಯಬೇಕು ಅನ್ನಿಸಿದ್ದರೆ ನೀವೇ ಮಾಡಿಕೊಂಡು ಕುಡಿಯಬಹುದಲ್ಲವೇ? ನಾವು ರಾತ್ರಿ ಎಷ್ಟು ಲೇಟಾಗಿ ಮಲಗುತ್ತೇವೆ ಅಂತ ನಿಮಗೆ ಗೊತ್ತೇ ಇದೆ. ಇದು ಹಳ್ಳಿಯಲ್ಲ, ಸಿಟಿ. ಇಲ್ಲಿ ಎಲ್ಲರಿಗೂ ತಮ್ಮದೇ ಆದ ರೀತಿ ರಿವಾಜು ಇರುತ್ತವೆ ಅಂತ ಸೊಕ್ಕಿನಿಂದಲೇ ಹೇಳಿದಳು. ಸೊಸೆಯ ಇಂತಹ ಎರಡು ತಿವಿಯುವ ಮಾತನ್ನು ಕೇಳಿದ ಲೀಲಾವತಿ ಹೈರಾಣಾಗಿ ನಿಂತು ಅವಳ ಮುಖವನ್ನೇ ನೋಡುತ್ತಿದ್ದಳು. ಸೊಸೆಯಿಂದ ಅವಳು ಇದನ್ನು ನಿರೀಕ್ಷಿಸಲಿಲ್ಲ. ಎಲ್ಲಿಯೋ ಒಂದು ಮೂಲೆಯಲ್ಲಿ ಅವಳಿಂದ ಕಣ್ಣೀರು ಬರುವುದರಲ್ಲಿತ್ತು. ಆದರೆ ಅದೇ ಕ್ಷಣ ಅವಳ ಮುಂದೆ ತನ್ನ ಸಣ್ಣ ಸೊಸೆ ಶ್ರೀನಿಧಿಯ ಮುಖ ನಗುವಂತೆ ಅವಳ ಮನಸ್ಸಿನಲ್ಲಿ ಭಾಸವಾಯಿತು. ಶ್ರೀನಿಧಿ ನನ್ನೆದುರಿಗೆ ಹೀಗೆ ಇಷ್ಟು ಕೆಟ್ಟದ್ದಾಗಿ ಒಮ್ಮೆಯೂ ಮಾತನಾಡುವ ಧೈರ್ಯ ಮಾಡಲಿಲ್ಲ. ನಾನು ಅವಳಿಗೆ ಎಷ್ಟು ಬೈಯುತ್ತಿದ್ದೆ. 7 ಗಂಟೆ ಅನ್ನುವಷ್ಟರಲ್ಲಿ ಯಾವುದೇ ಪರಿಸ್ಥಿತಿ ಇದ್ದರೂ ಅವಳು ನನ್ನೆದುರಿಗೆ ಚಹಾ ಕಪ್ಪನ್ನು ಇಡುತ್ತಿದ್ದಳು. ನನ್ನ ಕೆಟ್ಟ ಚಾಳಿಯಿಂದ ಅವಳಿಗೆ ಸಾವಿರಾರು ಚುಚ್ಚು ಮಾತುಗಳನ್ನು ಆಡುತ್ತಿದ್ದೆ ಅಂತ ಯೋಚಿಸುತ್ತಾ ಲೀಲಾವತಿ ಕಿಚನ್ಗೆ ಬಂದು ತನಗಾಗಿ ಒಂದು ಕಪ್ ಚಹಾ ಮಾಡಿಕೊಂಡಳು. ಆದರೆ ಇಂದು ಅವಳಿಗೆ ಚಹಾ ಕುಡಿಯುವ ಮನಸ್ಸೇ ಹಾಳಾಗಿತ್ತು.
ಮೊದಲ ದಿನದ ಬೆಳಗ್ಗೆನೇ ಅವಳ ಮನಸ್ಸು ವಿಚಲಿತ ಆಗಿತ್ತು. ಆದರೂ ಅವಳು ಚಹಾ ಕಪ್ ಹಿಡಿದುಕೊಂಡು ಬಾಲ್ಕನಿಗೆ ಬಂದು ಕುರ್ಚಿಯ ಮೇಲೆ ಕುಳಿತುಕೊಂಡಳು. ಮೊದಲ ದಿನವೇ ಅವಳಿಗೆ ತನ್ನ ಮನೆ ನೆನಪಾಗತೊಡಗಿತು. ರಮ್ಯಾ ಸುಮಾರು 7:30ಕ್ಕೆ ಎದ್ದು ಸೀದಾ ಅಡಿಗೆ ಮನೆಗೆ ಹೋಗಿ ನಾಷ್ಟಾ ತಯಾರಿ ನಡೆಸಿದಳು. ರಾಘವನು ಕೂಡ ಎದ್ದು ಅವಸರದಿಂದ ತನ್ನ ಆಫೀಸ್ಗೆ ಹೋಗಲು ತಯಾರಾಗುತ್ತಿದ್ದನು. ಮಕ್ಕಳು ತಮ್ಮ ಸ್ಕೂಲ್ಗೆ ಹೋಗಲು ತಯಾರಾಗುತ್ತಿದ್ದರು. ರಮ್ಯಾ ಅಡುಗೆ ಮನೆಯಲ್ಲಿ ಅವರಿಗೆಲ್ಲರಿಗೂ ನಾಷ್ಟಾ ಮತ್ತು ಲಂಚ್ ಬಾಕ್ಸ್ ತಯಾರಿ ಮಾಡುತ್ತಿದ್ದಳು. ಪಾಪ ಲೀಲಾವತಿಯು ಬಾಲ್ಕನಿಯಲ್ಲಿ ಸುಮ್ಮನೆ ಕುಳಿತು ಇವರೆಲ್ಲರನ್ನ ನೋಡುತ್ತಿದ್ದಳು. ಮನೆಯಲ್ಲಿ ಎಲ್ಲರೂ ಎಷ್ಟು ವ್ಯಸ್ತವಾಗಿದ್ದರೆಂದರೆ ಯಾರಿಗೂ ಕೂಡ ಲೀಲಾವತಿಗಾಗಿ ಸ್ವಲ್ಪವೂ ಸಮಯ ಇರಲಿಲ್ಲ. ಸುಮಾರು ಒಂದು ತಾಸಿನ ನಂತರ ರಾಘವ್ ಮತ್ತು ಮಕ್ಕಳು ನಾಷ್ಟ ಮಾಡಿ ತಮ್ಮ ತಮ್ಮ ಬಾಕ್ಸ್ ತೆಗೆದುಕೊಂಡು ಮನೆಯಿಂದ ಹೊರಗೆ ಹೋದರು. ಈಗ ಮನೆಯಲ್ಲಿ ರಮ್ಯಾ ಮತ್ತು ಲೀಲಾವತಿ ಅಷ್ಟೇ ಉಳಿದರು. ಈಗ ಸಮಯ 9 ಗಂಟೆ ಆಗಿತ್ತು. 9 ಗಂಟೆ ಆಗುವಷ್ಟರಲ್ಲಿ ಲೀಲಾವತಿಗೆ ಶ್ರೀನಿಧಿ ನಾಷ್ಟ ಕೂಡ ಮಾಡಿರಿಸುತ್ತಿದ್ದಳು. ಇಲ್ಲಿ ಲೀಲಾವತಿಯು ಒಂದು ಕಪ್ ಚಹಾ ಕುಡಿದು ಬಾಲ್ಕನಿಯಲ್ಲಿ ಅಪರಿಚಿತರ ತರ ಸುಮ್ಮನೆ ಕುಳಿತಿದ್ದಳು. ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಗಂಡ ಮತ್ತು ಮಕ್ಕಳು ಹೋದ ನಂತರ ರಮ್ಯಾ ಮನೆಯನ್ನ ಸ್ವಚ್ಛಗೊಳಿಸುವ ಮತ್ತು ಅಡುಗೆ ಮನೆ ಸ್ವಚ್ಛಗೊಳಿಸುವ ಕೆಲಸದಲ್ಲಿ ತೊಡಗಿಕೊಂಡಳು. 11 ಗಂಟೆಯ ಹೊತ್ತಿಗೆ ಎಲ್ಲ ಕೆಲಸ ಮುಗಿಸಿ ಸ್ನಾನವಾದ ನಂತರ ಅವಳು ಲೀಲಾವತಿಗೆ ನಾಷ್ಟ ಮಾಡಲು ಹೇಳಿ ಅವಳು ಮುಂದೆ ಒಂದು ಪ್ಲೇಟ್ ಇಟ್ಟು ತಾನು ಒಂದು ಪ್ಲೇಟ್ ಹಿಡಿದುಕೊಂಡು ಕುಳಿತಳು. ಲೀಲಾವತಿ ಸೊಸೆಯೊಂದಿಗೆ ಅಲ್ಪ ಸ್ವಲ್ಪ ಮಾತನಾಡುತ್ತಾ ನಾಷ್ಟವನ್ನೇನೋ ಮಾಡಿದಳು. ಆದರೆ ರಮ್ಯಾ ತನ್ನ ನಾಷ್ಟ ಮುಗಿಸಿ ಉಳಿದ ಅಲ್ಪ ಸ್ವಲ್ಪ ಕೆಲಸಗಳನ್ನ ಮಾಡಿ ಲೀಲಾವತಿಗೆ, ಅತ್ತೆ, ನಾನೊಂದು ತಾಸು ರೆಸ್ಟ್ ಮಾಡುತ್ತೇನೆ, ನಿಮ್ಮದೇನಾದರೂ ಕೆಲಸ ಇದ್ದರೆ ಹೇಳಿ ಅಂತ ಕೇಳಿದಾಗ ಲೀಲಾವತಿಯು, ಏನೂ ಕೆಲಸವಿಲ್ಲ, ನೀನು ರೆಸ್ಟ್ ಮಾಡು ಅಂತ ಹೇಳಿದಳು. ರಮ್ಯಾ ಮತ್ತೆ ತನ್ನ ರೂಮನ್ನ ಸೇರಿಕೊಂಡಳು. ಆಗ ಮತ್ತೊಮ್ಮೆ ಲೀಲಾವತಿಯು ಒಬ್ಬಂಟಿಯಾಗುತ್ತಾಳೆ. ಮನೆಯಲ್ಲಿ ಸ್ಮಶಾನ ಮೌನ. ಹೇಗೆ ರಾತ್ರಿ ಒಬ್ಬಂಟಿಯಾಗಿ ಮೌನವಾಗಿ ಕಳೆದಳೋ ಹಗಲು ಕೂಡ ಅದೇ ರೀತಿ ಒಬ್ಬಂಟಿಯಾಗಿ ಕಳೆಯುವುದು ಅವಳಿಗೆ ಬೇಜಾರಾಯಿತು. ಸ್ವಲ್ಪ ಸಮಯದಲ್ಲಿ ಪೂರ್ತಿ ಪರಿವಾರ ಎದ್ದು ಸ್ವಲ್ಪ ಹೊತ್ತು ಮನೆಯಲ್ಲಿ ಗೋಜುಗದ್ದಲವಿದ್ದು ಈಗ ಮತ್ತೆ ಅದೇ ಮೌನ ಶಾಂತಿ ಮನೆಯೆಲ್ಲ ಆವರಿಸಿತು. ಇದು ಲೀಲಾವತಿಗೆ ಸಹಿಸಿಕೊಳ್ಳಲಾಗದ ಮೌನವಾಗಿತ್ತು. ಇಲ್ಲಿ ಅವಳಿಗೆ ಒಂದು ಕ್ಷಣವೂ ಸಹಿಸಿಕೊಳ್ಳಲು ಆಗುತ್ತಿರಲಿಲ್ಲ. ಒಂದೊಂದು ಕ್ಷಣವೂ ಯುಗದಂತೆ ಕಳೆಯತೊಡಗಿತು. ಏಕೆಂದರೆ ತನ್ನ ಊರಿಗೆ ಬಂದಾಗ ದೊಡ್ಡ ಸೊಸೆ ತನ್ನ ಹತ್ತಿರವೇ ಗಲಿಬಿಲಿಯಿಂದ ಮಾತನಾಡುತ್ತಾ ಓಡಾಡುತ್ತಿದ್ದಳು. ಆದರೆ ಅಂಥವಳು ಇಲ್ಲಿ ತನ್ನ ಕೆಲಸದಲ್ಲಿಯೇ ಮಗ್ನವಾಗಿ ತನ್ನೊಂದಿಗೆ ಮಾತನಾಡುವಷ್ಟು ವ್ಯವಧಾನ ಇಲ್ಲದಾಗಿದೆ. ಏನೇ ಕೇಳಿದರೂ ಹೌದು ಅಥವಾ ಇಲ್ಲ ಅಂತ ಅಷ್ಟೇ ಉತ್ತರಿಸುತ್ತಿದ್ದಾಳೆ. ತನ್ನದೊಂದಿಗೆ ಮಾತನಾಡುವಷ್ಟು ಟೈಮ್ ಇಲ್ಲದವಳು ತನಗೆ ಇಷ್ಟವಾದ ಅಡಿಗೆ ಮಾಡಿ ಏನು ತಿನ್ನಿಸುತ್ತಾಳೆ? ತನ್ನ ಕಾಳಜಿ ಎಲ್ಲಿ ಮಾಡುತ್ತಾಳೆ? ಲೀಲಾವತಿಯು ತನ್ನ ದೊಡ್ಡ ಸೊಸೆಯನ್ನು ಬಂಗಾರದ ಸಮಾನ ಒಳ್ಳೆಯವಳು ಅಂತ ತಿಳಿದುಕೊಂಡಿದ್ದಳು. ಇಷ್ಟು ದಿನ ಅವಳ ನಿಜ ರೂಪದಿಂದ ದೂರ ಶ್ರೀನಿಧಿಯೊಂದಿಗೆ ಇದ್ದಳು.
ದೊಡ್ಡ ಸೊಸೆಯ ಮನೆಯಲ್ಲಿ ಸ್ವಲ್ಪ ದಿನ ಆರಾಮವಾಗಿ ಇರಬಹುದು, ನೆಮ್ಮದಿಯಿಂದ ಇರಬಹುದು ಮತ್ತು ದೊಡ್ಡ ಸೊಸೆ ತನ್ನ ಸೇವೆ ಮಾಡುತ್ತಾಳೆ, ಚೆನ್ನಾಗಿ ಮಾತನಾಡುತ್ತಾಳೆ, ಹಳ್ಳಿಗೆ ಬಂದಾಗ ತನ್ನೊಂದಿಗೆ ಹೇಗೆ ಮಾತನಾಡುತ್ತಾಳೆ, ದಿನ ರಾತ್ರಿ ಅನ್ನದೇ ಅಂಟಿಕೊಂಡೇ ಇರುತ್ತಾಳೋ ಹಾಗೆ ಇಲ್ಲಿಯೂ ನಡೆದುಕೊಳ್ಳುತ್ತಾಳೆ ಅಂತ ಅಂದುಕೊಂಡು ಬಂದಿದ್ದಳು. ಆದರೆ ಇಲ್ಲಿ ನಡೆಯುತ್ತಿರುವುದೇ ಬೇರೆಯಾಗಿತ್ತು. ಸೊಸೆಯ ಹತ್ತಿರ ಅತ್ತೆಯೊಂದಿಗೆ ಕುಳಿತು ಮಾತನಾಡುವಷ್ಟು ಸಮಯ ಇದ್ದಿದ್ದಿಲ್ಲ. ಲೀಲಾವತಿಗೆ ದೊಡ್ಡ ಸೊಸೆಯ ರೂಪ ನೋಡಿ ಅವಳಿಗೆ ಏನನ್ನಾದರೂ ಕೇಳಲು ಹಿಂಜರಿಕೆ ಆಗುತ್ತಿತ್ತು ಮತ್ತು ಧೈರ್ಯ ಸಾಲುತ್ತಿರಲಿಲ್ಲ. ಹಾಗೋ ಹೀಗೋ ಮಾಡಿ 2 ದಿನ ಕಳೆದ ಲೀಲಾವತಿಗೆ ಮೂರನೆಯ ದಿನ ಕಳೆಯುವುದು ದುಸ್ತರವಾಯಿತು. ಸಂಜೆ ಶ್ರೀನಿಧಿಯು ಫೋನ್ ಕಾಲ್ ಲೀಲಾವತಿಗೆ ಬಂದಾಗ ಅವಳು ರಿಸೀವ್ ಮಾಡಿದಳು. ಆ ಕಡೆಯಿಂದ ಶ್ರೀನಿಧಿಯು, ಅತ್ತೆ, ನೀವು ದೊಡ್ಡ ಸೊಸೆಯ ಮನೆಗೆ ಹೋದ ನಂತರ ಸಣ್ಣ ಸೊಸೆಯನ್ನು ಮರೆತೇ ಬಿಟ್ಟೀರಾ? ನೀವು ನಮ್ಮನ್ನು ಮಾತನಾಡಿಸದಷ್ಟು ನಾವು ನಿಮಗೆ ಬೇಜಾರು ಮಾಡಿದ್ದೇವಾ? ನೀವು ಹೋಗಿ ಪೂರ್ತಿ 2 ದಿನ ಆಯಿತು. ನೀವಿಲ್ಲದೆ ನನಗೆ ಮನೆಯಲ್ಲಿ ಮನಸ್ಸೇ ಬರುತ್ತಿಲ್ಲ. ನೀವು ನನ್ನೊಂದಿಗೆ ಫೋನಿನಲ್ಲಿಯೂ ಮಾತನಾಡಿಸದಷ್ಟು ಕೆಟ್ಟವಳಾಗಿದ್ದೇನೆಯೇ ನಾನು ಅಂತ ಕೇಳಿದಾಗ ಸಣ್ಣ ಸೊಸೆಯ ಮಾತು ಕೇಳಿ ಲೀಲಾವತಿಗೆ ಕಣ್ಣಲ್ಲಿ ನೀರೂರಿತು. ಅವಳು ಸಣ್ಣ ಸೊಸೆಗಾಗಿ ಹಪಹಪಿಸಿದಳು. ಅವಳು ಕೂಡಲೇ ಮೇಲುದೊನಿಯಲ್ಲಿ, ಇಲ್ಲ ಸೊಸೆ, ಅದು ಅಂತಹ ಯಾವ ಮಾತಿಲ್ಲ. ನನಗೂ ಕೂಡ ನಿಮ್ಮ ನೆನಪು ಬರುತ್ತಿದೆ. ನೀನೊಂದು ಕೆಲಸ ಮಾಡು, ಶ್ರೀಕಾಂತನಿಗೆ ಹೇಳು ನಾನು ವಾಪಸ್ ಬರುವ ಟಿಕೆಟ್ ಬುಕ್ ಮಾಡು ಅಂತ, ಆದಷ್ಟು ಬೇಗನೆ ಮಾಡು ಅಂತ ಹೇಳು. ನನಗೂ ಕೂಡ ಇಲ್ಲಿ ಇರಲು ಮನಸ್ಸಾಗುತ್ತಿಲ್ಲ ಅಂತ ಹೇಳಿ ಲೀಲಾವತಿ ಫೋನ್ ಕಾಲ್ ಕಟ್ ಮಾಡಿದಳು. ಹೀಗೆ ಒಲ್ಲದ ಮನಸ್ಸಿನಿಂದ ಒಂದು ವಾರ ಕಳೆದು ಲೀಲಾವತಿಯು ತನ್ನ ಹಳ್ಳಿಯ ಮನೆಗೆ ಹೊರಟು ಬಿಟ್ಟಳು. ಅದು ತನ್ನ ಮನೆ, ಆ ಮನೆಯಲ್ಲಿ ಅವಳದೇ ಅಧಿಕಾರ ನಡೆಯುವ ಮನೆ. ಮನೆಗೆ ತಲುಪಿ ಶ್ರೀನಿಧಿಯನ್ನ ನೋಡಿದ ತಕ್ಷಣ ಲೀಲಾವತಿಯ ಕಣ್ಣಲ್ಲಿ ಒಂದು ತರಹದ ರೋಮಾಂಚನ ಮೂಡಿತು. ಕೂಡಲೇ ಅವಳು ಶ್ರೀನಿಧಿಯನ್ನ ತಬ್ಬಿಕೊಂಡು, ನಿಜ ಸೊಸೆ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಿಗೆ ಅನ್ನುವ ಗಾದೆ ಮಾತನ್ನು ಇಷ್ಟು ದಿನ ಬರೀ ಮಾತಿನಲ್ಲಿ ಕೇಳಿದ್ದೆ, ಆದರೆ ಇಂದು ಸ್ವತಃ ಅನುಭವಿಸಿದೆ ಅಂತ ಹೇಳಿದಾಗ ಶ್ರೀನಿಧಿಗೆ ಎಲ್ಲವೂ ಅರ್ಥವಾಯಿತು. ಆದರೂ ಅವಳು ಅತ್ತೆಯ ಬಾಯಿಯಿಂದ ನಡೆದ ಸಂಗತಿಯನ್ನ ಕೇಳಿ ಅವಳ ಮನಸ್ಸಿಗೆ ನೋವು ಮಾಡಲು ಬಯಸಲಿಲ್ಲ. ಅತ್ತೆ ತನ್ನೊಂದಿಗೆ ಹೇಗೆ ನಡೆದುಕೊಂಡರೂ ಪರವಾಗಿಲ್ಲ, ಆದರೆ ಅವಳು ಪ್ರೀತಿಸುತ್ತಿದ್ದ ಮತ್ತು ಹೆಚ್ಚು ಗೌರವ ಕೊಡುತ್ತಿದ್ದ ದೊಡ್ಡ ಸೊಸೆಯ ಗುಣವನ್ನ ತಿಳಿದುಕೊಂಡಳಲ್ಲ ಅನ್ನುವ ಖುಷಿ ಶ್ರೀನಿಧಿಗೆ ಆಗಿತ್ತು. ಜೀವನದಲ್ಲಿ ಹಣ, ಆಸ್ತಿ, ಅಂತಸ್ತು, ಅಧಿಕಾರ ಮುಖ್ಯವಲ್ಲ. ಮನುಷ್ಯ ಸಂಕಟದಲ್ಲಿ ಇದ್ದಾಗ ಅವರನ್ನ ಕಾಳಜಿಯಿಂದ ನೋಡಿಕೊಳ್ಳುವವರು ಮತ್ತು ಮಾನ ಸಮ್ಮಾನಗಳಿಂದ ಪ್ರೀತಿಯಿಂದ ನೋಡಿಕೊಳ್ಳುವವರ ಅವಶ್ಯಕತೆ ಇರುತ್ತದೆ. ಅದಕ್ಕೆ ಕೈಯಲ್ಲಿದ್ದಾಗ ವಸ್ತುವಿನ ಬೆಲೆ ಗೊತ್ತಾಗುವುದಿಲ್ಲ ಅಂತ ಹೇಳುವುದು. ಸ್ನೇಹಿತರೆ, ಶ್ರೀನಿಧಿಯ ನಡವಳಿಕೆ ಮತ್ತು ದೊಡ್ಡ ಸೊಸೆಯ ನಡವಳಿಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರಹ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.